ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಬೋರ್ವೆಲ್ಲಲ್ಲಿ ನೀರು ತೋಡ್ತಾ ಇದ್ದೀನಿ ಅಂತ ಮಾಡೋದಾ, ಇಲ್ಲ ನಮ್ಮ ಹಸು ಹೊಗೆ ತಿಂತೈತಿ ಅಂತ ಮಾಡೋದಾ, ಇಲ್ಲ ಅಂದರೆ ಅಕ್ಕ ಯಾರ್ದಾರು ಗದ್ದೆಗೆ ಬಿಡೋಣ, ಒಳ್ಳೆ ವ್ಯೂಸ್ ಹೋಗ್ಬೇಕಂದ್ರೆ ಇವತ್ತು ನನ್ನ ತಂಗಿ ಗದ್ದೆಗೆ ಬಿಟ್ಟು ಮೇಯ್ಸೋಳೆ ಅಂತ ಹಾಕು. ಆವಾಗ ನೀವು ಲೈಕ್ ಸಬ್ಸ್ಕ್ರೈಬ್ಸ್ ಎಲ್ಲ ಅದೇ ಅದೇ ಆಗುತ್ತೆ, ಸಿಂಪಲ್ ಥಿಂಗ್. ಇಲ್ಲಾಂದ್ರೆ ನಾನು ಇದು ಒಳಗೆ ಬಿದ್ದೋಗ್ಬಿಡ್ತೀನಿ, ನನ್ನ ತಂಗಿ ನನ್ನ ವಿಡಿಯೋಗೋಸ್ಕರ ಬಾವಿಗೆ ಬಿದ್ದೋಗೋಳೆ ಅಂತ ಒಂದು ಸುದ್ದಿ ಮಾಡ್ಬಿಡು, ಅದು ಇನ್ನೂ ಗ್ರೇಟ್ ಐಡಿಯಾ ಏನಂತ. ಇಲ್ಲ ಅಂದ್ರೆ ಇನ್ನೂ ಒಂದು ಐಡಿಯಾ ಕೊಡ್ತೀನಿ, ಇಲ್ಲಿಂದ ನಾನು ಒಳಗೆ ಬಾವಿ ಆಡ್ತೀನಿ, ಅವಾಗ ಅದು ಇನ್ನೂ ಒಂದು ಸ್ಟೋರಿ ಹಾಕ್ಬೋದು. ಇನ್ನೂ ಏನೇನು ಮಾಡ್ಬೋದು ಗೊತ್ತಾ, ಯಾವ್ದಾದ್ರು ದಪ್ಪ ಹೊರಗೆ ದುಮ್ಮನಾಗಿ ಬೀಳ್ತೀನಿ ನಾನು, ಹೊಗೆ ಹಾಕೋ ನನ್ನ ತಂಗಿ ಹೊಗೆ ಹಾಕಿಸ್ಕೊಂಡ್ಲು ಅಂತ ಅದನ್ನೂ ಒಂದು ಸ್ಟೋರಿ ಹಾಕ್ಬಿಡು. ಇಲ್ಲ ಅಂದ್ರೆ ಹೋಗಿ ಕರೆಂಟ್ ಇಟ್ಕೊತೀನಿ ನೋಡಿ, ಯಾವ್ದು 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 ಬೇಕು, ಎಲ್ಲ ಕ್ರೈಮ್ ಸ್ಟೋರಿ ಥರ ಇರಬೇಕು. ಅಕ್ಕನ ವಿಡಿಯೋಗೋಸ್ಕರ ತಂಗಿ ಪ್ರಾಣನೇ ಕಳ್ಕೊಂಡವಳೆ ಅನ್ನೋ ಥರ ಪಟ್ಟ ಬರಬೇಕು.
ರಂಜು ಬೀಳ್ತಿದ್ದೆ ಇವಾಗ ನಾನು ಬದು ಅಡ್ಗಿ.
ಅಕ್ಕ ಐಡಿಯಾ ಚೆನ್ನಾಗಿತ್ತು ತಾನೇ? ಇಲ್ಲ ಅಂದ್ರೆ ನಾನು ಹೇಳ್ದಂಗೆ ಕೇಳಕ್ಕೆ ಯಾರಿಗಾರು ಗದ್ದೆಗೆ ಬಿಡು, ಹೊಸ ಮೇದಂಗೂ ಆಗ್ಬೇಕು.
ಹಾ, ಅವ್ರು ಬೈಯೋದೆಲ್ಲ vlog ಮಾಡೋಣ.
ನಾನಂತ ಹೋಗಿರಲ್ಲ, ಎಲ್ಲಾರು ಹೋಗ್ಬಿಡ್ತೀನಿ. ನೀವೇ
ಅವ್ರು ಹೆಂಗ್ ಬೈತಾರೆ ರಂಜು?
ಅಕ್ಕ ಅವ್ರನ್ ಇದು ವಿಚಿತ್ರವಾಗಿ ಬೈತಾರೆ, ಬೇಡ.
ಹೇಳು ಒಂಚೂರು ಎಕ್ಸ್ಪ್ಲೈನ್ ಮಾಡು.
ಅಯ್ಯೋ ಲೋಪರ್ ನೋಡಿ ಮಾನ ಮರ್ಯಾದೆ ಇಲ್ದಂಗೆ ಆಡ್ತಾರೆ ಅಂದ್ರೆ ಏನ್ ಮಾಡೋದು ಅವಾಗ? ಮೊದ್ಲೇ ನಿಮ್ ಊರಾಗ ಸರಿ ಇಲ್ಲ, ಅಲ್ಲಿ ಹೆಂಗೆ ಹೆಂಗೋ ಆಡ್ತಾರೆ.
ಹೆಂಗ್ ಹೆಂಗ್ ಆಡ್ತಾರೆ?
ಆಮೇಲೆ ಬಂದ್ಬಿಟ್ಟು ಸೀರೆ ನಿಂಗೆ ಎತ್ಕೊಬಿಟ್ಟು ಅಯ್ಯೋ ಲೋಪರ್ ನೋಡಿ ಮಾನ ಮರ್ಯಾದೆ ಇಲ್ದಂಗೆ ಆಡ್ತೀಯ ಅಂದ್ರೆ ಕಾತನೇ ಗೋವಿಂದ. ಆಮೇಲೆ ಆಯ್ತು,
ನಿಮ್ಮೂರಲ್ಲಿ ಹೆಂಗ್ ಬೈತಾರೆ? ಅಲ್ಲಿ ದೊಡ್ಡಮ್ಮನ ಮನೆ ಇದೆಯಲ್ಲ ಅಲ್ಲಿ.
ನಮ್ಮೂರ ಜುಟ್ಟಿ ತಿರ್ಕೊಂಡು ನೋಡ್ತಾ ಇರ್ತಾರೆ,
ನಮ್ಮೂರಲ್ಲಿ ಬಾಯಿ ಮದ್ಕೊಂಚೂರು ಬೈಕತ್ತಾರಷ್ಟೆ.
ಏನಿದು ಅಂತ ಒಂದ್ ಬಿಟ್ರೆ ಅವಳ ಮನೆಗೆ ಹೋಗ್ಬೇಕು, ಅವಳ ಮನೆಗೆ ಹೋಗ್ಬೇಕು. ಆ ಗಂಡಸ್ರಿಗೆ ಮರ್ಯಾದೆನೇ ಇರಲ್ಲ ನಮ್ಮ. ಅವರೆಲ್ಲ ಸುಮ್ನೆ ಶೋ ಗೊಂಬೆ ತರ ನಿಂತ್ಕೊಂಡು ನೋಡ್ತಿರ್ತಾರೆ.
ಹ್ಮ್.
ಹೆಂಗಸ್ರು ಮಾತ್ರ ಹಂಗೆ, ನಾನು ಅವತ್ ನಿಂಗೆ ಸಕ್ಕರೆ ಕೊಟ್ಟಿದ್ದೆ, ಟೀ ಪುಡಿ ಕೊಟ್ಟಿದ್ದೆ ಅಂದ್ರೆ ಜಗಳ ಆಡ್ತಾ ಇರ್ತಾರೆ. ನಮ್ಮೂರಲ್ಲಿ ಜಗಳ ನೋಡಕ್ಕೆ ಅಂತ
ಇಲ್ಲ, ನಾನು ನೀನು ಹೊಡ್ದಾಡೋಣ. ಹಾ.
ಎಲ್ಲ ಕೂದಿಡ್ಕೊಂಡ್ ಜಗಿಸ್ಬಿಡಕ್ಕ. ನಿನ್ ಕೈಲಿ ಒದೆ ತಿನ್ನಕ್ಕಿದ್ಲವ, ನನ್ ಮನೆಗೆ ಹೋದ್ರೆ ಬೆಂಕಿ ಗದ್ದೆ ಬಿಡ್ತೀನಿ. ನಾನ್ ಡಿಗ್ರಿ ಮಾಡಲ್ಲ ಇನ್ಮೇಲೆ, ಹೊಸ ಮೇಸಲ್ಗೆ ಬಂದು ಡಬಲ್ ಡಿಗ್ರಿ ಮಾಡ್ತೀನಿ. ಕೈ ಕಾಲು ಅಕ್ಕ ಅದ್ರೊಳಗೆ ಕೊಡ್ಸು.
ಸದ್ಯಕ್ಕೆ ಇವಳು ಡಿಗ್ರಿಗೆ ಜಾಯ್ನ್ ಆಗಿದ್ದಾಳೆ, ಹಸು ಮೇಯ್ಸೋ ಡಿಗ್ರಿಗೆ.
BSc.
ನಗ್ತಿಯಲ್ಲೇ, ಹಸು ಮೇಯ್ಸೋದು ಎಷ್ಟು ಒಳ್ಳೆ ಕೆಲಸ ಗೊತ್ತಾ?
ಅವು ಸಗಣಿ ಎಲ್ಲ ಬಾಚಿದ್ರು ಬರೋದೇ 20,000.
ಹಾ, ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದು ಹೆಂಗೈತೆ, own business ಮಾಡೋದು ಹೆಂಗೈತೆ?
I am going teacher, my aim is teacher, ambition in mind is food eating.
ಹಾ,
English ಎಷ್ಟು ಚೆನ್ನಾಗಿ ಮಾತಾಡ್ತೀನಲ್ಲ, ಗೊತ್ತಾಯಿಲ್ವಲ್ಲ.
ಅಕ್ಕ, ನಂಗೆ ಎಂತ ಜಾಬ್ ಸಿಗ್ಬೇಕು ಗೊತ್ತಾ? 24/7 ತಿಂತಲೇ ಇರ್ಬೇಕಣಕ್ಕ. ಆದ್ರೆ ಎಮ್ಮೆ
ಇನ್ ಒಂದ್ ಕೆಲಸ ಏನ್ ಗೊತ್ತಾ? ತಿನ್ನೋದ್ರ ಬಗ್ಗೆ PhD ಮಾಡು. ಯಾವ್ಯಾವ ಟೈಮಲ್ಲಿ ಎಷ್ಟೆಷ್ಟು ತಿಂದರೆ ಎಷ್ಟೆಷ್ಟು ತಿನ್ಬೋದು.
ಅಮ್ಮಮ್ಮ ಹೊಸುತ್ತ ಕೇಳು, ನಿಜವಾಗ್ಲೂ ನಾನು ತಿನ್ನೋದ್ರ ಬಗ್ಗೆನೇ PhD ಮಾಡ್ತೀನಿ.
ನಾನು ಓದಿಸ್ತೀನಿ, PhD ಮಾಡಾಯ್ತು.
ಅದೇ PhD ಮಾಡೋಕ್ಕೂ ಫುಡ್ ಇದು ಓದ್ಲೇಬೇಕಲ್ಲ.
ಅದನ್ನೇ ಹೇಳ್ತಾ ಇರೋದು, ನಾನು ಓದಿಸ್ತೀನಿ ಮಾಡು.
ಈ ಡಿಗ್ರಿ ಮುಗಿಸಾದ್ಮೇಲೆ ಓದ್ತೀನಿ ಬಿಡು. MSc ಮಾಡಲ್ಲ, BSc.
ಯಾವ ಟೈಮಲ್ಲಿ ಎಷ್ಟು ತಿಂದರೆ ಯಾವ ಕ್ಯಾಲೋರೀಸ್ ಬರುತ್ತೆ, ಯಾವ್ಯಾವ ಫುಡ್ಡಲ್ಲಿ ಎಷ್ಟೆಷ್ಟು ಕ್ಯಾಲೋರೀಸ್ ಇದೆ, ಈ ಥರ.
ನಾನು ಏನಾರು ಅದ್ರ ಬಗ್ಗೆ PhD ಮಾಡಿದ್ರೆ ಬಾಯ್ಸ್ ಅವಮಾನ ಅನ್ಬಿಟ್ಟು ಮಾಡ್ತಾ ಇಲ್ಲ ಅಷ್ಟೇ.
ಹಾಂ,
ಆಗ
ಬಿದ್ದಿಯಾ ಹುಷಾರು.
ನಾನು ಒಳ್ಳೆ ಜೋಡಿ.
ರಂಜು, ಇಬ್ರು ಬೋತ್ are twins ತರ ಕಾಣಿಸ್ತಿದ್ದೀರಾ.
So beautiful.
ಏಯ್ ಹುಷಾರು.
ಅಕ್ಕ, ನಾನು ಹಸಿನ್
ಆಹಾ, ಮೀನಾಕ್ಷಿ ಮೀನಾಕ್ಷಿ, ಎಂತ ಮಕ್ಳಿಗೆ ಜನ್ಮ ಕೊಟ್ಟಿದ್ಯಾ ಮೀನಾಕ್ಷಿ. ಏಯ್, ಒಂದ್ ಕದ್ದೋಗ್ತಿದೆ, ಅಲ್ಲಿ ಹೋಗಿ ಹಿಡ್ಕೋಬ, ಕಾಣಿಸ್ತಾನೆ ಇಲ್ಲ ಅದು. ರಂಜು ಹೆಂಗ್ ಹೋದಲ್ಲ ಇವಾಗ? ಒಂದೊಂದು ಒಂದೊಂದು ಮುತ್ತು, ಎಕ್ಕೆ ಕಡೆನೋ ಹೋಯ್ತವೆ, ಎಕ್ಕೆ ಕಡೆನೋ ಬರ್ತವೆ. ಈ ವಿಡಿಯೋದಲ್ಲಿ 1000 ಸಬ್ಸ್ಕ್ರೈಬರ್ಸ್ ಆದರೆ ನೆಕ್ಸ್ಟ್ ವಿಡಿಯೋ 100ಗೆ 200% ನಾನು ಲವ್ ಸ್ಟೋರಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಬಟ್ ಯಾವಾಗ ತುಂಬ ಸಲ ಹೇಳಿದ್ದೀರಾ ಸಿಸ್ಟರ್ ಅಂತ ಹೇಳಿದ್ರಿ. ನಾನು ಮೊದಲನೇ ಸಲನೇ ನಾನು ಆಸ್ಕ್ ಮೀ ಕ್ವೆಶನ್ ಹಾಕಿದ್ದಾಗ ಹೇಳಿದ್ದೆ, ನನಗೆ ಯಾವಾಗ 1000 ಸಬ್ಸ್ಕ್ರೈಬರ್ಸ್ ಆಗ್ತಾರೋ ಆ ಖುಷಿಗೆ ನಾನು ಲವ್ ಸ್ಟೋರಿ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಅಂತ. ರಂಜು ಹತ್ರ ಹೇಳ್ಕೊಬ ರಂಜು ಅದನ್ನ.
ಅಕ್ಕ, ಹೃದಯ ಬಲೂನ್ ತರ ಪಂಪ್ ಮಾಡ್ತೈತೆ.
ಅಲ್ಲಿ ಓಡಲ್ಲ, ಅದು ಮತ್ತೆ ಹೋಗ್ತಿದೆ.
ಅದಸ ಅಲ್ಲ ಅಕ್ಕ, ಡ್ಯಾಶಸ ಆಗಲ್ಲ, ದೇವರಣೆ ಆಗಲ್ಲ. ನಾನ್ ಲೇಸ್ ಅಲ್ಲ ಗುರು, ನಾ ಹಿಂಗ್ ಹೋಗ್ಬೇಕಾಗುತ್ತೆ ನಿನ್ ಜೊತೆಲಿ ಹೋದ್ರೆ.
ಅದ್ ಮತ್ತೆ ಮೇಲೆ ಹೋಗಲ್ವ? ಅಷ್ಟು ಊರ ಎಲ್ದು ಇಟ್ಕೊಂಬರಕ್ ಅಷ್ಟು ಊರ ಹೋಗ್ಬೇಕಿತ್ತ ನೀನು?
ಹೆಂಗ್ ಹೊಡಿತೀನಿ ಅಂದ್ರೆ ಜೀವನದಲ್ಲಿ ಮೇವ್ ತಿನ್ಬಾರ್ದು ಅದು.
ಹೊಡೆದ್ರೆ ನಿಂಗೆ ಅಪ್ಪಂಗೆ ಹೇಳ್ತೀನಿ,
ನಾನು ಹೊಡ್ತಾ ಇಲ್ಲ ಅಂತ
ನಾನು ಪಪ್ಪಂಗೆ ಹೇಳ್ತೀನಿ, ವಿಡಿಯೋ ಇದೆ ನನ್ನ ಹತ್ರ.
ನಾನು ಅದನ್ನ ಎಡಿಟ್ ಮಾಡಿರೋದು ಅಂತೀನಲ್ಲ.
ಅದು ಎಡಿಟ್ ಮಾಡಕ್ ಆಗಲ್ಲ ಹಂಗೆ ಅಂತ ಅಪ್ಪಂಗೂ ಗೊತ್ತು.
ಎಮ್ಮೆ ನಿನಗೆ ಸಾಧಿಲ್ಲ ನಿನಗೆ.
ಅದು ಎಮ್ಮೆ ಅಲ್ಲ ಹಸು.
ಅದೇ ಹಸುವೆ.
ನಿನ್ಗೂ ಗೊತ್ತು ಅಪ್ಪ ನಾನು ಹೇಳಿದ್ರೆ ಏನು ಹೇಳಿದ್ರು ಕೇಳುತ್ತೆ ಅಂತ.
ನಾನು ಅಮ್ಮಂಗೆ ಹೇಳ್ತೀನಿ, ನಾನು ಕಾಂಪ್ರಮೈಸ್ ಮಾಡ್ತೀನಿ,
ನೀನು ಆಡೋದ್ಕ ಕರರೇ ಎದ್ರುಕೊಂಡು ಓಡೋಯ್ತೈತೆ.
ಇಲ್ಲಿಗೆ ಬಿಡ್ತೀನಿ.
ನಾನು ಬರ್ತೀನಿ ಇರಲ್ಲಿಗೆ.
ನನ್ನ ಹೃದಯ ಬಡಿತ ಜಾಸ್ತಿ.
ನಮ್ಮ ಹಸು ಒಂಥರ ಈ ಲೊಕೇಶನ್ ಇದು ಮಾಡಿದ್ರೆ ಹೆಂಗ ಅನ್ನಿಸ್ತಿದೆ ಗೊತ್ತಾ ರಂಜು?
ಐಲ್ಯಾಂಡ್ ಅಲ್ಲಿ ಫೀಲ್ ಆಯ್ತಲ್ಲ,
ಅಲ್ಲ ಅಲ್ಲ, ಕರ್ಡು ಮೊಸರುದು ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿದಾರೆ ಗೊತ್ತಾ?
ಚೂಡುಡು ಅಂತ ಬರುತ್ತಲ್ಲ ಅದು,
ಏನಂತ ಬರುತ್ತೆ?
ಚೂಡುಡು. ಆಮೇಲೆ ಆರೋಗ್ಯ ಮೊಸರು ಅದೆಲ್ಲ ಬರುತ್ತೆ ಅಕ್ಕ. ಆದ್ರೂ ಉಗುರು ಜಾಸ್ತಿ ಸಿಗುತ್ತೆ.
ಹೆಂಗ್ ಕೂತೋಳಿ ಯಪ್ಪ ಹೆಂಗ್ಟಿ. ಹೊಸ ಮೆಸದ ಹೊಸ ಮೆಸಂಗ ಬಂದಿದ್ಯಾ ವಾಚ್ ಹಾಕೊಂಡು ಸುಬ್ಬಿ?
ಬ್ರ್ಯಾಂಡೆಡ್ ತೋರ್ಸಕ್ಕ.
ಯಾವ ಬ್ರ್ಯಾಂಡ್ ನೇಮ್ ಹೇಳು ಒಂಚೂರು.
ಆಂಬ್ರೈನ್ ಆಂಬ್ರೈನ್.
ಆ ಅದು ಬ್ರ್ಯಾಂಡಾ?
ಹಾಂ, ಒಂದು ಆಪಲ್ ವಾಚು.
ಹ್ಞೂ ಒದ್ರೆ ನಿಂಗೆ ಹಿಂಗೆ ಜಾಡ್ಸಿ.
ನೆಕ್ಸ್ಟ್ ಸಪೋಟ ವಾಚ್ ಕಂಡು ಹಿಡಿತೀನಿ.
ಏನು ವಾಚು?
ಸಪೋಟ
ಸಪೋಟಾ? ನೆಕ್ಸ್ಟ್ ಮಾನೇಣ?
ನೋ,
ಸೊಳ್ಳೆ ಕಡೀತಿದೆ ಕಣೆ.
ನೆಕ್ಸ್ಟು ಕಸ್ಟರ್ಡ್ ಆ್ಯಪಲ್ ಅಂತ ನಾನೊಂದು
Ranju, about me,
You are psycho, sadist, maddest, crimist. ಇನ್ನೂ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ಹಾರರಿಸ್ಟ್. ಈ ಹಾರರ್ ಮೂವೀಸಲ್ಲೆಲ್ಲ ಹೀರೋಯಿನ್ಸ್ ಇರ್ತಾರೆ ಗೊತ್ತಾ, ಇಟ್ಟೋಡಿಟ್ಟು ಹಂಗೆ ಇದೆಯಾ. ಹೊರಿ ಕುಕ್ಕ ಈ ದುರ್ಗಾಷ್ಟಮಿ ರೋಚಿ ಬಂದು ಗೊತ್ತಾಳಲ್ಲ ನಾಗೋಲಿ ಇಟ್ಟು ಹಂಗೆ ಇದೆಯಾ ಕಣ.
heartfully thank you. ನನ್ನ ಬಗ್ಗೆ ಎಷ್ಟೊಂದು ಒಳ್ಳೆ ಒಪಿನಿಯನ್ ಇರೋದಕ್ಕೆ.
ಹಂಗೆ ಹೇಳಿದ್ರೆ ರೀತಿ ಓಡಾಗ ಒಳ ಬಿದ್ದಿರುವೆ.
ಬೀಳು ನೋಡೋಣ, ಹೆಲ್ಪ್ ಮಾಡ್ತೀನಿ ಬಾ.
ಈಗ ವಯಸ್ಸೈತೆ ಬೀಳಲ್ಲ.
ನಿನ್ನ ಮೂತಿ ಎತ್ತು ಕತ್ತು,
ಹಿಂಸೆ ಕೊಡ್ಬಿಡು, ಈ ತರ ಹಿಂಸೆ ಕೊಟ್ರೆ ಯಾರು ಓದಿ ಹೋಗಕ್ಕ ಮಾರಿ.
ಎತ್ತು ಕತ್ತು. ನಾನು ನಿಜ ಬ್ಲರ್ ಮಾಡಲ್ಲ, ಹಿಂಗೆ ಹಾಕ್ತೀನಿ. ಕಡಲನ್ನು ಕಾಣ ಹೊರಟಿರೋ.
ಫ್ರೆಂಡ್ಸ್, ನಮ್ಮ ಅಕ್ಕನ ಸಾಂಗ್ ಕೇಳಿಸ್ಬಿಡ್ತೀನಿ
ಈ ಸಾಂಗ್ ಇವತ್ತಿಂದ ಆಡಿ ಆಡಿ ಒಂದು 10ರಿಂದ 20 ಸಲ ಆಡಿದ್ದೀನಿ ಸಾಂಗ್. ನಾವು ಹಿಂಗೆ ಇಬ್ಬರೇ ಇದ್ದರೆ ಒಳ್ಳೆ ಮೆಂಟ್ಲುಗಳ ಥರ ವಟ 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 ಅಂತ ಮಾತಾಡ್ತಾನೇ ಇರ್ತೀವಿ, ಬೇಜಾರೇ ಆಗಲ್ಲ ನಮಗೆ.
ಸದ್ಯ ನೀನು ಅಭಿಮಾನಿ.
ಫೋನ್ ಅವಶ್ಯಕತೆನೇ ಇರಲ್ಲ ನಾವು ಗದ್ದೆ ಹತ್ರ ಬಂದರೆ.
ಅಕ್ಕ ನಿಂಗೆ ಸೊಪ್ಪು ಹೆಸರು ಗೊತ್ತಾ?
ಹಾಂ, ನಂಗೆ ಗೊತ್ತಿಲ್ಲ ಹೇಳು.
ಸೊಪ್ಪುಗಳ ಹೆಸರು ಎಮ್ಮೆ ರೊಟ್ಟಿ ಸೊಪ್ಪು, ಎಮ್ಮೆ ರೊಟ್ಟಿ ಅಮ್ಮ ಹೇಳ್ತಿತ್ತವತ್ತು.
ಹಾಂ, ಹಂಗಂದ್ರೆ
ಸೊಪ್ಸಿಗೆ ಸೊಪ್ಪು, ಸಾಂಬಾರ್ ಸೊಪ್ಪು,
ಅದು ಗೊತ್ತು, ಕೊತ್ತಂಬರಿ ಸೊಪ್ಪು ಗೊತ್ತು, ಪುದೀನ ಗೊತ್ತು.
ಆಮೇಲೆ ಅದೇ ಮಿಂಟ್ ಅಂತಾರಲ್ಲ ಅದು, ತುಳಸಿ ಸೊಪ್ಪು,
ಹಾಂ, ಅದು ಬಿಟ್ಟರೆ ಆಮೇಲೆ ಅಲ್ಲ ಅದೆಂಥದ್ದು ಬರುತ್ತೆ ಗೊತ್ತಾ?
ಕಡ್ಡಿ ಒಣಗನೆ ಸೊಪ್ಪು, ಕಾಂಗ್ರೆಸ್ ಗಿಡದ ಸೊಪ್ಪು,
ಏ ಅಲ್ಲ ಕಣೆ, ಸಾಂಬಾರು ಮಾಡ್ತಾರಲ್ಲ.
ಇದು ಬೆರಕೆ ಸೊಪ್ಪು.
ಏ ಬೆರ್ಕೆ ಅದಲ್ಲ,
ಏ ಇದು ಕಣಕ ಎಲ್ಲ ಮಿಕ್ಸಲ್ಲಿರೋದನ್ನ ಬೆರಕೆ ಸೊಪ್ಪು ಅಂತಾರೆ.
ಅಲ್ಲ ಅದೇನೋ ಸಾಂಬಾರು ಮಾಡಿತ್ತು ಗೊತ್ತಾ ಮಂಜತ್ತೆ, ಅದನ್ನ ಮೊಸಪ್ಪು ಮೊಸಪ್ಪು.
ಮೊಸಪ್ಪು ಅಂದ್ರೇನೆ ಅದು ಎಲ್ಲ ಸಾಂಬಾರ್ನ ಅಂತೀನಿ. ಏನ ತರಕಾರಿನ ಸೊಪ್ಪನ್ನ ಮಿಕ್ಸ್ ಮಾಡಿ ಮಾಡೋದು.
ಹೌದಾ ಹೌದಾ ಹೌದಾ?
ಹೌದು ಹೌದು, ಓಕೆ ಓಕೆ.
ಓಕೆ ಓಕೆ. ತಿಕ್ಕ ಮುಚ್ಕೊಂಡು ಎದ್ದೋಗಲ್ಲ, ಸೋಯ್ತೈತೆ ಹಿಡ್ಕವ.
ಎಲ್ಲ ಐತೈತೆ.
ನೋಡಲ್ಲಿಂದ ಅಲ್ಲಿವರೆಗೂ ಹೋಗೈತೆ, ಹೋಗಿ ಹಿಡ್ಕೊಮ್ಮ.
ಎಲ್ಲಿ ಬಿಡು ಪಾಪ, ಹೋಗ್ಲಿ ಬಿಡು. ಏನ್ ಇವ್ರ ಒಂದು ರಸ್ತೆ. ಅಕ್ಕ, ಜಗ್ಗೇಶ್ ಡೈಲಾಗ್ ಚೆನ್ನಾಗೈತಲ್ಲ.
ಹಂಗಂತ ಅವ್ರು ಬಂದ್ರೆ ಕೇಳ್ತಾರೆ. ಅಪ್ಪ ಅಲ್ಲಿ ಮೇಲ್ಗಡೆ ಎಲ್ಲ ಬೇಯಿಸಿದ್ರಂತ ಬೈತದ, ಹೋಗಿ ಇಲ್ಲಿಗೆ ಹಿಡ್ಕೊಬ.
ನಾನ್ ನೋಡ ಮೇಲೆ ಯಾರ್ದಾರು ಜ್ವಾಳ ಬಿಟ್ಟು ಯಾರೋ ನಾಳ್
ಎಲ್ಲಿ ಸುತ್ತ ಇದ್ ಈ ಜೋಳನೂ ನಮ್ದೇ ಇರೋದು. ಅದು ಅಲ್ಲಿಗೆ ಬಿಟ್ರೆ ಅಪ್ಪನ ಕೈಲಿ ನಾಯಿ ಹೊಡ್ದಂಗೆ ಹೊಡಸ್ಕೊತೀಯ.
ಅಲ್ಲಿಗೆ ಬಿಡ್ತೀನಿ, ಅಲ್ಲಿ ರೋಡಲ್ಲಿ ಬಿಡ್ತೀನಿ, ಅಲ್ಲಿಗೆ ಅವ್ರದಕ್ಕೆ.
ಅವ್ರದ್ದು ಬಿಟ್ರೆ ಅಲ್ಲಿ ನ್ಯಾಯ ಕೂರಿಸ್ತಾರೆ, ನ್ಯಾಯ ಕೂತ್ಕೋತೀಯ.
ಅಕ್ಕ, ನಾನು ಒಂದ್ಸತಿ ಸಿಗರೇಟ್ ಸೇದ್ಬೇಕಂತ.
ಏನ ಇದನ್ನ ಕಟ್ ಮಾಡಲ್ಲ, ಹಿಂಗೆ ಹಾಕ್ತೀನಿ ನಾನು.
ಅದ್ ಸಿಗರೇಟ್ ಅಂದಿಲ್ಲ, ಲಾಲಿಪಾಪ್ ಕಡ್ಡಿ ಸೇದ್ಬೇಕಂದೆ. ಹಿಂಗ ಹಾಕ.
ನಿನ್ ಮಗಳಲ್ಲ ಏನ್ ಹೇಳು? ಬೋ ಡ್ಯಾಶ್ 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 ಮಗಳು.
ನಾನು ಅಮ್ಮಂಗೆ ಹೇಳ್ತೀನಿ, ಬೈತಾಳ್ ಕಣಮ್ಮ ಇವ್ರ ಜೊತೆ, ನಾನು ಇನ್ನೊಂದ್ ದಿವ್ಸ ಹೊಸನೇ ಮೇಸಕ್ ಬರಲ್ಲ ಕಣಮ್ಮ ಅಂತ. ಗಾಡಿ ಓಡಿಸ್ತೀನಿ ಬಾ ಕುತ್ಕೊ ಹಿಂದಕ್ಕೆ. ಅರೆ ಪ್ಯಾಂಟ್ ಈಗ ಸೊಳ್ಳೆ ಕಚ್ತಾವೆ, ಸಾಕ್ ಸಾಕಿರ್ತೀನಿ ನಾಳಿಂದ. Socks, shoe, tie, ID card ಎಲ್ಲ ಹಾಕ್ತೀನಿ. ಹಿಂಗಂದ್ರೆ ಹೆಂಗ್ ಬೇಕು ಹಿಂಗ.
ಹಸು ಹಸು ಮೇಯ್ಸೋದೊಂದು ಇದ್ ಮಾಡಿಸ್ಕೊ.
ಅಕ್ಕ, ನಾನು ಹಸು ಮೇಯ್ಸೋದು ID card ಮಾಡ್ಸ್ಕೊತೀನಿ. ಅಕ್ಕ, ನಿಂಗೆ ಒಂದ್ಸತಿ ಒಣಗ್ ಫ್ರೈ ಮಾಡ್ಕೊಡ್ತೀನಿ, ತಿನ್ಬಿಡೆ. ಅವಾಗ ದಪ್ಪ ಐತೆ, ಸಣ್ಣಗಿದೆಯಲ್ಲ ಹೆಂಗಿತ್ತು. ಹಾಲ್ ಕರಿಯನಾ? ನೋಡ ಹಸ ನನ್ನೇ ನೋಡ್ತೈತೆ, ಲವ್ you love you ಅಂತೈತೆ.
ಕರಿ. ಅದು ನಾನ್ ತಿನ್ನೋದ್ಕಿಂತ ಜಾಸ್ತಿ ಇವಳೇ ತಿಂತಾಳಲ್ಲ ಅಂತ ನೋಡ್ತೈತೆ.
ಅಕ್ಕ, ಹಸಿನ ಮೂಗಿಗೆ ಇಲ್ಲಿ ಮೂಗ್ ಮಚ್ಚಿದ್ರೆ ಹೆಂಗಿರುತ್ತಲ್ಲ ಹಿಂಗ
ನೀನ್ ಚುಚ್ಚು ನೋಡೋಣ.
ಅದು ಫುಟ್ಬಾಲ್ ಆದಂಗೆ ನಾನ್ ಮೂರ್ ಉಳ್ಪಿದೋಗಿ ಬ್ರೈನ್ ಲೂಸ್ ಆಗಿ at last of the end ಅಂತ ಅನ್ನಕ್ಕಾಗುತ್ತಾಗ. ಆಗ ನಾನು ಒಂದ್ಸಲಿ ನಾಯಿ ಅಲ್ಲಿ ಕರ್ದಿದ್ದೆ ಕಣೆ.
ಶೀ
ಪ್ರಾಮಿಸ್. ಪ್ರವೀಣ್ ಅವ್ರ ಮನೇಲಿ ಜಿಮ್ಮಿ ತಂದಿದ್ರಾ, ಅವಾಗ ಇನ್ನ ಚಿಕ್ಕವಳು, ಸೆಕೆಂಡ್ ಸ್ಟ್ಯಾಂಡರ್ಡ್ ಅನ್ಸುತ್ತೆ. ಅಮ್ಮಂಗ್ ಹುಷಾರಿರ್ಲಿಲ್ಲ. ಅವಾಗ ನಾನು, ಮನು, ಮನ್ವಿತಾ ಎಲ್ಲ ಆಟ ಆಡ್ತಿದ್ವಿ ಕಣಕ್ಕ. ಅವಾಗ ಚಿಪ್ಪಲ್ಲಿ ನಾಯಿ ಅಲ್ಲಿ ಕರ್ದ್ಬಿಟ್ಟು ಅದೇ ತಿಂದ್ಬಿಟ್ಟಿದ್ದು. ಹೆಂಗ್ ಹೊಡೆದಿತ್ತು ಗೊತ್ತಾ?
ಥೂ.
ಅಮ್ಮ ಸೌಟಲ್ಲೇ ಹೊಡೆದ್ಬಿಟ್ಟಿದ್ಲು. ಆಮೇಲೆ ಕುಡಿ ಕುಡಿ ಅಂತ ತಗೊಂಡೋಗಿದ್ದು. ಅದಕ್ಕೆ ಹೊಡೆದಿದ್ದಿಲ್ಲ ಅಂದ್ರೆ ಗೊತ್ತೇ ಆಯ್ತಾ ಇರ್ಲಿಲ್ಲ. ಆ ಕುಡಿ ಅಮ್ಮ, ನಾಯಿ ಅಲ್ಲಿ ಕರ್ದಿದ್ದೀನಿ ಅಂತ ಧೈರ್ಯವಾಗಿ ಹೇಳಿದ್ದೆ. ಆಮೇಲೆ ಒಂದ್ಸಲ ಅವಾಗ ಸೀಮೆಣ್ಣೆ ಕೊಡೋರಲ್ಲ ರೇಷನ್ ಕೊಟ್ಟಾಗ, ಅವಾಗ ಸೀಮೆಣ್ಣೆನ ಕುಡ್ದ್ಬಿಟ್ಟಿದ್ದೆ.
ಹ್ಮ್.
ಆಮೇಲೆ ಗೋಮ ಹಾಕಕ್ಕೆ ಅಂತ ಗಂಜ್ಲ ತಂದು ಸೋಫಾ ಮೇಲೆ ಇಟ್ಟಿದ್ರು ಕಣಕ್ಕ. ಇಡ್ಲಿ ತಿಂದಿದ್ದೀನಿ, ಖಾರ ಆಗ್ಬಿಟ್ಟಿತ್ತು. ಸಡನ್ ಆಗಿ ಹೋಗ್ಬಿಟ್ಟು ಕುಡ್ದೆ, ಅದ್ ಹೆಂಗ್ ಹೆಂಗೋ ಇತ್ತು ಗೊತ್ತಾ ಯಪ್ಪ.
ಗೋಮೂತ್ರ ಕುಡಿದ್ರೆ ಏನಾಗಲ್ಲ.
ಆಗಲ್ವಾ?
ನಮ್ ಬಾಡಿನಲ್ಲಿರೋ ಎಷ್ಟೋ ಕಾಯಿಲೆಗಳಿಗೆ ಮದ್ದು ಗೊತ್ತಾ ಅದು?
ಹೌದಾ?
ಹೌದು.
ನಂಗೆ ಬಾಟ್ಲಿ ಇದೆಲ್ಲ ಹೇಳೇ ಕೊಟ್ಟಿಲ್ವೇ?
ಅಲ್ಲಿ ನೋಡಲ್ಲಿ ಹೋಗ್ತಿದೆ ಹಸು.
ಅದು ಹಸು ಅಲ್ಲ ಅಕ್ಕ, ಅದು ಹಸು ಅಕ್ಕ.